ನಮಸ್ಕಾರ, Kadamba Newsಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬ್ರಹ್ಮ ಶ್ರೀ ನಾರಾಯಣ ಗುರು ಹಾಗೂ ಡಿ ದೇವರಾಜ ಅರಸು ಅವರ ಜನ್ಮದಿನಾಚರಣೆ. ಬಾದಾಮಿಯಲ್ಲಿ ಶಾಸಕ ಭೀಮಸೇನೆ ಚಿಮ್ಮನಕಟ್ಟಿ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ. ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ಬೀದರ್ ತಂಡ. ಸುದ್ದಿಯ ವಿವರಗಳು. ಬ್ರಹ್ಮಶ್ರೀ ನಾರಾಯಣ ಗುರು ಹಾಗೂ ಡಿ ದೇವರಾಜ್ ಅರಸು ಅವರ ಜನ್ಮದಿನಾಚರಣೆ ಅಂಗವಾಗಿ ಇಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪೂಜೆ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಸದ್ಭಾವನಾ ದಿನಾಚರಣೆ ಪ್ರತಿಜ್ಞಾ ವಿಧಿಯನ್ನು ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲ್ವಂತ್ ಅವರು ಬೋಧಿಸಿದರು.
ಮಹೇಶ್.
ಕೈ ಮುಂದೆ ಮಾಡಿ.
ದಿನಾಚರಣೆ ಪ್ರತಿಜ್ಞೆ ಆಚರಣೆ ಮಾಡೋಣ.
ಕೈ ಮುಂದೆ ಮಾಡಿ.
ಎಲ್ಲರೂ ಮುಂದೆ ಮಾಡ್ರಿ. ನಾ ಹೇಗೆ ಹೇಳ್ತೀನಿ ಆ ಥರ ತಾವು ಹೇಳಿ.
ಕೈ ಮುಂದೆ ಮಾಡಿ.
ಜಾತಿ, ಧರ್ಮ, ಪ್ರದೇಶ, ಮತ ಅಥವಾ ಭಾಷೆಯ ಭೇದ ಭಾವವಿಲ್ಲದೆ ಭಾರತದ ಎಲ್ಲ ಹಿಂಸಾಚಾರಕ್ಕೆ ಅವಕಾಶ ನೀಡದೆ ಸಮಾಲೋಚನೆ ಹಾಗೂ ಸಂವಿಧಾನಾತ್ಮಕ ಕ್ರಮಗಳ ಮೂಲಕ ಪರಿಹರಿಸುತ್ತೇವೆಂದು ಸಹ.
ಜಾತಿ, ಧರ್ಮ, ಪ್ರದೇಶ, ಮತ ಅಥವಾ ಭಾಷೆಯ ಭೇದ ಭಾವವಿಲ್ಲದೆ ಭಾರತದ ಎಲ್ಲ ಹಿಂಸಾಚಾರಕ್ಕೆ ಅವಕಾಶ ನೀಡದೆ ಸಮಾಲೋಚನೆ ಹಾಗೂ ಸಂವಿಧಾನಾತ್ಮಕ ಕ್ರಮಗಳ ಮೂಲಕ ಪರಿಹರಿಸುತ್ತೇವೆಂದು.
ಈಡಿಗ ಬಿಲ್ಲವ ನಾಮಧಾರಿ ಧೀವರ ಸಮಾಜ ವತಿಯಿಂದ ಎಲ್ಲ ರಾಜ್ಯ ಸರ್ಕಾರ 2016ನೇ ಇಸ್ವಿಯಲ್ಲಿ ಇವತ್ತಿನ ಮುಖ್ಯಮಂತ್ರಿಗಳು ಅವತ್ತು ಮುಖ್ಯಮಂತ್ರಿ ಆಗಿದ್ರು, ಅವರು ಅವರ ಆದೇಶದೊಂದಿಗೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿಯೂ ಕೂಡ ನಾರಾಯಣ ಗುರುಗಳ ಜಯಂತಿಯನ್ನು ನಾವು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಅದರ ಅಂಗವಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲಿಯೂ ಕೂಡ ಈಡಿಗ ಸಮುದಾಯದ ಕುಲ ಬಾಂಧವರು ಸೇರಿ ಮತ್ತು ನಾರಾಯಣ ಗುರುಗಳ ಅವರ ಮೇಲೆ ಭಕ್ತಿ ಮತ್ತು ಶ್ರದ್ಧೆ ಇರತಕ್ಕಂಥವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಈಗಾಗಲೇ ಒಟ್ಟಾರೆ ಇವತ್ತಿನ ದಿನ ಸಂದೇಶ ಸಮಾನತೆಗೆ, ಜಗತ್ತಲ್ಲಿ ಸಮಾನತೆಯನ್ನೇ ಸಾರಿರ್ತಕ್ಕಂಥ ವಿಶ್ವ ಗುರುಗಳಂತಕ್ಕಂಥದ್ದು ನಾರಾಯಣ ಗುರುಗಳಂತಕ್ಕಂಥ ನಿಮಗೆ ನಮ್ಗೆ ಗೊತ್ತಿದೆ. ಕೇರಳದ ಅಣ್ಣ ಬಸವಣ್ಣನಂತ ಹೇಳಿಕೊಂಡು ನಾರಾಯಣ ಗುರುಗಳು ಹೆಸರುವನ್ನು ಪಡೆದಿರತಕ್ಕಂಥದ್ದು.
ಆದ್ರಿಂದ ಈ ತರ ದೇಶದಲ್ಲಿ ನೂರಾರು ಜನರ ಜಯಂತಿಗಳನ್ನ ನಾವು ಆಚರಿಸ್ತೇವೆ. ಈ ಆಚರಿಸುವ ಸಮಯದಲ್ಲಿ ಇವತ್ತು ನಮ್ಮ ಸಾಹೇಬರು ಹೇಳಿದ್ದಾರೆ, ಸದ್ಭಾವನಾ ದಿನ ನಾವು ಆಚರಿಸಬೇಕಾದ ಅವಶ್ಯಕತೆ ಇದೆ ಅಂತ ಹೇಳಿ. ಆದರೆ ಸಂವಿಧಾನದಲ್ಲಿ ಜಾತಿ ಅಂತಕ್ಕಂಥಿರತಕ್ಕಂಥದ್ದು ಕೂಡ ಇವತ್ತು ತೆಗಿಯಕ್ಕಾಗಲಿಲ್ಲ. ಈ ಹೇಳಿರತಕ್ಕಂಥ ಪ್ರತಿಜ್ಞೆಯು ಕೂಡ ಅದು ಸಂಪೂರ್ಣವಾಗಿ ಆಗಬೇಕಂದ್ರೆ ಸಂವಿಧಾನದಲ್ಲಿ ಏನ್ ತೆಗಿಬೇಕಾಗತ್ತೆ, ಆ ಜಾತಿ ಅಂತಕ್ಕ ತೆಗೆದುಹಾಕ್ಬೇಕಾಗತ್ತೆ. ಆದ್ರೆ ಅದು ಸಾಧ್ಯವನ್ನೇ ಇಲ್ಲ. ಹಾಗಾಗಿ ಅದಕ್ಕೆ ನಾರಾಯಣ ಗುರುಗಳು ಹೇಳಿರೋದು, ಜಾತಿ ಅಭಿಮಾನ ಇರಬೇಕು, ಜಾತಿ ಅಹಂಕಾರ ಇರಬಾರ್ದು ಅಂತಕ್ಕಂಥದ್ದು ಗುರುಗಳು ಅಲ್ಲಿ ಹೇಳಿರತಕ್ಕಂಥದ್ದು. ಜಾತಿ ಭೇದ ಭಾವವೂ ಕೂಡ ಮಾಡಬಾರ್ದು ಅಂತ ಹೇಳಿ, ಜಾತಿಯ ಆಚಾರ ವಿಚಾರಗಳೆಲ್ಲವನ್ನೆಯೂ ಕೂಡ ನಮ್ಮ ಮನೆಯೊಳಗಡೆ ಇರಬೇಕು, ನಮ್ಮ ಮಠದ ಒಳಗಡೆ ಇರಬೇಕು. ಸಾರ್ವಜನಿಕ ಬಂದಾಗ ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳಂತ ರೀತಿಯಲ್ಲಿ ಬದುಕನ್ನ ನಡೆಸಿ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕಾಗತ್ತೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನಪ್ರಿಯತೆಯನ್ನು ಸಹಿಸದೆ ಬಿಜೆಪಿ ಹಾಗೂ ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಹಾಗೂ ಆ ಮೂಲಕ ಜನಪರ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿರುವುದನ್ನು ಖಂಡಿಸಿ ಬಾದಾಮಿ ಮತಕ್ಷೇತ್ರದ ಶಾಸಕರಾದ ಭೀಮಸೇನೆ ಬಿ ಚಿಮ್ಮನಕಟ್ಟಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಪಿಎಲ್ಡಿ ಬ್ಯಾಂಕ್ ಆವರಣದಿಂದ ಪ್ರತಿಭಟನೆ ಸಾಗುತ್ತಾ ಮುಖ್ಯ ರಸ್ತೆಗಳಲ್ಲಿ ಸಾಗುತ್ತಾ ಘೋಷಣೆ ಕೂಗುತ್ತಾ ಸಾಗಿ ಡಾಕ್ಟರ್ ಅಂಬೇಡ್ಕರ್ ಸರ್ಕಲ್ಗೆ ಸಾಗಿ ಬಾಬಾ ಸಾಹೇಬ್ ಅವರ ಪ್ರತಿಮೆಗೆ ಹೂಮಾಲೆ ಹಾಕಿದರು. ನಂತರ ರಾಮದುರ್ಗ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಾಷಣ ಮಾಡಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಭೀಮಸೇನೆ ಚಿಮ್ಮನಕಟ್ಟಿ, ಪ್ರದೇಶ ಕಾಂಗ್ರೆಸ್ ಸಮಿತಿ ರಾಜ್ಯ ಮಾಧ್ಯಮ ವಕ್ತಾರರಾದ ಮಹಾಂತೇಶ್ ಲಕ್ಷ್ಮಣ್ ಹಟ್ಟಿ, ಹನುಮಂತ್ ಅಪ್ಪಣ್ಣವರ, ಮಂಜುನಾಥ್ ಹೊಸಮನಿ, ಸಂಜು ಬರಗುಂಡಿ ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು, ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಪುರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರುಗಳು ಭಾಗವಹಿಸಿದರು.
ಕಾಂಗ್ರೆಸ್ ಪಕ್ಷಕ್ಕೆ ಸನ್ಮಾನ್ಯ ಶ್ರೀ ಮಾಜಿ ಸಚಿವರಾದ ಬಿ ಬಿ ಚಿಮ್ಮನಕಟ್ಟಿ ಅವರಿಗೆ, ಸನ್ಮಾನ್ಯ ಶ್ರೀ ಬಿ ಬಿ ಚಿಮ್ಮನಕಟ್ಟಿ ಅವರಿಗೆ, ಸನ್ಮಾನ್ಯ ಶ್ರೀ ಬಿ ಬಿ ಚಿಮ್ಮನಕಟ್ಟಿ ಅವರಿಗೆ, ಸನ್ಮಾನ್ಯ ಶ್ರೀ ಭೀಮಸೇನ್ ಚಿಮ್ಮನಕಟ್ಟಿ ಅವರಿಗೆ, ಸನ್ಮಾನ್ಯ ಶ್ರೀ ಭೀಮಸೇನ್ ಚಿಮ್ಮನಕಟ್ಟಿ ಅವರಿಗೆ ಧಿಕ್ಕಾರಪ್ಪೋ ಧಿಕ್ಕಾರ, ಧಿಕ್ಕಾರಪ್ಪೋ ಧಿಕ್ಕಾರ. ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ.
ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ಅವ್ರು ಯಾವುದೇ ರೀತಿ ತಮ್ಮ ಆಸ್ತಿ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದವರಲ್ಲ. ಸಾವಿರಾರು ಕೋಟಿ ಅಲ್ಲ, 10,000 ಕೋಟಿ, ಲಕ್ಷ ಕೋಟಿ ಆಸ್ತಿ ಮಾಡುವಷ್ಟು ಶಕ್ತಿ ಆ ಮನುಷ್ಯನ ಕೊಟ್ಟಿತ್ತು. 16 ಬಜೆಟ್ಗಳನ್ನ ರಚನೆ ಮಾಡ್ಯಾನ ಈ ಮನುಷ್ಯ. 16 ಬಜೆಟ್ಗಳನ್ನು ಮಂಡನೆ ಮಾಡಿ ಹಣಕಾಸಿನ ಮಂತ್ರಿಯಾಗಿ ಈ ರಾಜ್ಯದಾಗ ಹಲವಾರು ರೀತಿಯಾದಂತ ಕೊಡುಗೆಗಳನ್ನ ಕೊಟ್ಕೊಂಡು ಬಂದಾನ. ಈ ಮನುಷ್ಯ ಏನ್ ತಪ್ಪು ಮಾಡಿದ ಅಂತಂದ್ರ ಯಾವ್ದು ರೊಕ್ಕ ಮಾಡ್ಕೊಳ್ಳಿಲ್ಲ, ಯಾವ್ದು ಆಸ್ತಿ ಮಾಡ್ಕೊಳ್ಳಿಲ್ಲ. ಅದಕ್ಕೆ ಇವತ್ತ ರಾಜ್ಯಪಾಲರು ಕೊಟ್ಟಂತ ಕೊಡುಗೆ ಆಗೈತೆ ನಮ್ಮ ಮುಖ್ಯಮಂತ್ರಿ ಅವರಿಗೆ. ಗಮನ ಹರಿಸ್ಬೇಕು. ಈ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನೇನ್ ಕೆಲಸ ಅದನ್ನು ಕೊಡಬೇಕಾದ್ರೆ ಹಿಂದೆ ಮುಂದೆ ವಿಚಾರ ಮಾಡಬೇಕಲ್ಲ. ರಾಜ್ಯಪಾಲರು ಕೊಡೋದು ಆಗ್ಲಿ, ಕೊಡೋಕ್ಕಿಂತ ಮುಂಚೆ ಹಿಂದೆ ಒಂದ್ ಸ್ವಲ್ಪ ವಿಚಾರ ಮಾಡಬೇಕಾಗಿತ್ತು. ಅದೇ ಈ ರಾಜ್ಯವನ್ನು ಆಳಿದಂತ ಮಾಜಿ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪ ಸಾಹೇಬರು ಅವರು ಜೈಲಿಗೆ ಹೋಗುವಂತ ಸಂದರ್ಭಗಳನ್ನ ನಾವೆಲ್ಲರೂ ನೋಡಿದ್ವಿ. ಅವರು ಎಷ್ಟು ಆಸ್ತಿಗಳನ್ನ ತಗೊಂಡ್ರು ನೋಡಿವಿ. ಅವರು ಮಗ ಇವತ್ತೇನು ವಿಜಯೇಂದ್ರ ಅವರು ಅದಾರ, ಇವತ್ತೇನು ಬಿಜೆಪಿ ಪಕ್ಷದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಲ್ಲ, ಅದೇ ರೀತಿ ವಿಜಯೇಂದ್ರ ಅವರು ಸೈನ್ ಮಾಡಿದ್ರು ಒಂದು ಯಾವುದೋ ಒಂದು ತಪ್ಪಿಗೆ ಯಡಿಯೂರಪ್ಪ ಸಾಹೇಬರು ಜೈಲಿಗೆ ಹೋದ್ರು ಅಂತ ಹೇಳಿ ಹೇಳಿಕೆ ಕೊಟ್ಟವರು ನಾನಲ್ಲ, ಅಲ್ಲೇ ಬಿಜೆಪಿದಾಗ ದೊಡ್ಡ ನಾಯಕರಾದಂತ ಯತ್ನಾಳ್ ಸಾಹೇಬರು ಹೇಳಿದಂತ ಮಾತನ್ನ ಹೇಳಕತ್ತೀನಿ. ಅಲ್ಲ ಅವ್ರು.
ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾದ ಬೀದರ್ ತಂಡ. ರಾಜ್ಯ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಜನಪದ ಗೀತೆ ಸಮೂಹ ಗಾನದಲ್ಲಿ ಪ್ರಥಮ ಬಹುಮಾನ ಪಡೆದುಕೊಂಡು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದೆ. ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಜರುಗಿದ ರಾಜ್ಯ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕೂಟ 2024ರಲ್ಲಿ ಬೀದರ್ ಜಿಲ್ಲೆಯ ಶಿಕ್ಷಕರಾದ ಭಾನುಪ್ರಿಯ ಅರಳಿ ನೇತೃತ್ವದ ತಂಡದಲ್ಲಿ ದೀಪಾ ಕಿರಣ್, ರೇಣುಕಾ ಕೋಟೆ, ಮಲ್ಲಮ್ಮ ಚಂದ್ರಕಾಂತ್ ದಂಡೆ, ಸಾರಿಕಾ ಗಂಗಾ, ನರಸಮ್ಮ ಪಾಟೀಲ್, ಶರಣಮ್ಮ ರಾಜ್ಕುಮಾರ್, ಕರುಣು ಸಾಗರ್ ಮತ್ತು ರಮೇಶ್ ಸೋನಾರೆ ತಂಡವು ರಾಜ್ಯಮಟ್ಟದಲ್ಲಿ ಜನಪದ ಸಮೂಹ ಗಾಯನದಲ್ಲಿ ಉತ್ತಮ ಪ್ರದರ್ಶನ ನೀಡಿ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದು ಜಿಲ್ಲೆಗೆ ಕೀರ್ತಿ ಬಂದೊಂದಾಗಿದೆ. ಜಿಲ್ಲೆಗೆ ಕೀರ್ತಿ ತಂದ ಈ ತಂಡಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರಾದ ರಾಜೇಂದರ್ ಕುಮಾರ್ ಗಂದಗೆ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಅಭಿನಂದಿಸಿದೆ. ದಿನಾಂಕ 19/8/2024ರಂದು ಕಾಂಗ್ರೆಸ್ ಪಕ್ಷದ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜ ಅವರು ಮಾನ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ವಿರುದ್ಧ ಮೂಡ ಹಗರಣದ ತನಿಖೆಗೆ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವುದನ್ನು ವಿರೋಧಿಸಿ ಮಂಗಳೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಜೊತೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಅವರು ಮಾತನಾಡುತ್ತಾ, ಕೂಡಲೇ ಗವರ್ನರ್ ಹಿಂದಕ್ಕೆ ಹೋಗಬೇಕು, ಹೋಗದೇ ಇದ್ದಲ್ಲಿ ಯಾವ ರೀತಿ ಬಾಂಗ್ಲಾದೇಶದಲ್ಲಿ ಆಗಿದೆ ಅದೇ ರೀತಿ ಗವರ್ನರ್ ಆಫೀಸ್ಗೆ, ಗವರ್ನರ್ ಮನೆಗೆ ನುಗ್ಗುವಂತೆ ಕೆಲಸ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಮಾಡಬೇಕಾಗುತ್ತದೆ ಎಂದು ಐವನ್ ಡಿಸೋಜ ಅವರು ಹೇಳಿಕೆ ನೀಡಿದರು. ಈ ಕಾರಣಕ್ಕೆ ಬಿಜೆಪಿ ಯುವ ಮೋರ್ಚಾ ಕಾಂಗ್ರೆಸ್ ನಾಯಕರಾದ ಐವನ್ ಡಿಸೋಜ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಬೀದರ್ನ ನ್ಯೂ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ.
ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ತಾವರ್ ಚಂದ್ ಗೆಹ್ಲೋಟ್ ಅವರ ನಡೆಯನ್ನು ಕಾಂಗ್ರೆಸ್ ಪಕ್ಷ ಮತ್ತು ವಿವಿಧ ಸಂಘಟನೆಗಳು ಕರೆ ನೀಡಿದ್ದ ಬಂದ್ ಭಾಗ ಯಶಸ್ವಿಯಾಯಿತು. ಟಿ ನರಸೀಪುರ ಪಟ್ಟಣದ ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಜಮಾವಣೆಗೊಂಡ ಕಾಂಗ್ರೆಸ್ ಕಾರ್ಯಕರ್ತರು, ವಿವಿಧ ಸಂಘಟನೆಗಳ ಮುಖಂಡರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ವಿರುದ್ಧ ಕೂಗಿ ಪ್ರತಿಭಟನೆ ಮೆರವಣಿಗೆ ಆರಂಭಿಸಿದರು. ಈ ವೇಳೆ ರಾಜ್ಯಪಾಲರು ಹಾಗೂ ಕೇಂದ್ರ ಬಿಜೆಪಿ ಸರ್ಕಾರ, ಜೆಡಿಎಸ್ ಪಕ್ಷದ ವಿರುದ್ಧ ಧಿಕ್ಕಾರದ ಕೂಗಿದರು. ಪ್ರತಿಭಟನಾ ಮೆರವಣಿಗೆ ಖಾಸಗಿ ಬಸ್ ನಿಲ್ದಾಣದ ಬಳಿ ಮಾನವ ಸರಪಳಿ ರಚಿಸಿ ರಾಜ್ಯಪಾಲರ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಲಿಂಕ್ ರಸ್ತೆಯ ಮಾರ್ಗವಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಸಾಗಿ ರಾಷ್ಟ್ರೀಯ ಹೆದ್ದಾರಿ ಸಂಚಾರ ತಡೆದು ಪ್ರತಿಭಟಿಸಿದರು. ನಂತರ ತಾಲೂಕಾಡಳಿತ ಸೌಧಕ್ಕೆ ಬಂದು ತಹಸೀಲ್ದಾರ್ ಸುರೇಶ್ ಚಾರ್ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆ ಉದ್ದೇಶಿಸಿ ಪುರಸಭೆ ನಿಕಟಪೂರ್ವ ಅಧ್ಯಕ್ಷ ಟಿಎಂ ನಂಜುಂಡಸ್ವಾಮಿ ಮಾತನಾಡಿ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದು ಯಾವುದೇ ಪೂರ್ವಾಪರ ತಿಳಿಯದೆ ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವ ಮೂಲಕ ಚುನಾಯಿತ ಸರ್ಕಾರವನ್ನು ಅಭದ್ರಗೊಳಿಸುವ ಷಡ್ಯಂತ್ರ ಮಾಡುತ್ತಿದ್ದಾರೆ. ಇದು ಬಿಜೆಪಿ ಮತ್ತು ಜೆಡಿಎಸ್ ಜಂಟಿ ಕುತಂತ್ರ ಎಂದು ಗಂಭೀರ ಆರೋಪ ಮಾಡಿದರು. ರಾಜಭವನ ಪ್ರಸ್ತುತ ಬಿಜೆಪಿ ಭವನವಾಗಿದೆ. ಕೇಂದ್ರದ ಬಿಜೆಪಿ ಸರ್ಕಾರದ ಅಣತಿಯಂತೆ ರಾಜ್ಯಪಾಲರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಬ್ಬ ಪ್ರಾಮಾಣಿಕ ಅಹಿಂದ ನಾಯಕನ ರಾಜಕೀಯವನ್ನು ಕೊನೆಗಣಿಸಲು ಇನ್ನಿಲ್ಲದ ಹುನ್ನಾರ ನಡೆಸುತ್ತಿದ್ದಾರೆ. ಇದಕ್ಕೆ ರಾಜ್ಯದ ಜನತೆ ಅವಕಾಶ ಕೊಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಿದ್ದರಾಮಯ್ಯ ಬೇಕು ಬೇಕು ಅಂತ ಬಿಜೆಪಿ ಮತ್ತೆ ಜೆಡಿಎಸ್ನವರು ಇದು ಕುತಂತ್ರ ರಾಜಕಾರಣ ಮಾಡಿ ಸಿದ್ದರಾಮಯ್ಯ ಅವ್ರಿಗೆ ಇದು ಮಾಡಿದ್ದಾರೆ. ಇದನ್ನ ಖಂಡಿಸಿ ಟಿ ನರಸೀಪುರಾದ್ಯಂತ ಇವತ್ತು ಉಗ್ರ ಹೋರಾಟ ಮತ್ತೆ ಬಂದ್ ಮಾಡ್ತಾ ಇದೀವಿ.
ದಯವಿಟ್ಟು ದಯಮಾಡಿ ಬ್ಯಾಂಕ್ನವರು ಬಾಗಿಲಾಕ್ಬೇಕು ಕೂಡಲೇ. ಜನ ದಂಗೆ ಏಳಕ್ಕೂ ಮುನ್ನ ಎಚ್ಚರಿಕೆ ವಹಿಸಿ. ಅಹಿಂದ ಚಳವಳಿ ಹೋರಾಟಕ್ಕೆ.
ಹೇಳಿ ಎಲ್ಲ ಮುಖಂಡರು, ಕಾಂಗ್ರೆಸ್ ಮುಖಂಡರು
ಏನಾದ್ರೂ ಮಾಡಿ ಸಿದ್ದರಾಮಯ್ಯನವರ ಮುಖಾಂತರ ಕೊಡ್ತಿದ್ದಾರೆ. ರಾಜ್ಯಪಾಲರು ಮಾಡ್ತಕ್ಕಂಥದ್ದು ಅನ್ಯಾಯ. ರಾಜ್ಯಪಾಲರಿಗೆ ಧಿಕ್ಕಾರ, ರಾಜ್ಯಪಾಲರಿಗೆ ಧಿಕ್ಕಾರ.
ಯಶಸ್ವಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಎಲ್ರಿಗೂ, ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಎಲ್ಲ ಸಂಘ ಸಂಸ್ಥೆ ಸಂಘಟನೆಗಳಿಗೂ ನಾನು ನನ್ನ ವೈಯಕ್ತಿಕವಾಗಿ ಹಾಗೂ ಪಕ್ಷದ ಪರವಾಗಿ ಎಲ್ರಿಗೂ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
2004ರಿಂದ ಇಲ್ಲಿವರೆಗೂ ಕೂಡ ದ್ವೇಷದ ಸಿದ್ದರಾಮಯ್ಯನವರ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಾ ಬರ್ತಾರೆ ಬಂಧುಗಳೇ.
ಆಗಿದ್ದೀನಿ ಅಂತಿದ್ದಾರೆ. ಬಟ್ ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆಯಲ್ಲಿದ್ದ ರಾಜ್ಯಪಾಲರು ಸಾಂವಿಧಾನಿಕ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾರೆ.
ನಮಗೆ ಕೊಟ್ಟಿದ್ದೀರಿ. ಸದರಿ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಿಸಿ ಅಲ್ಲಿಂದ ಸನ್ಮಾನ್ಯ ರಾಷ್ಟ್ರಪತಿಗಳ ಕಚೇರಿಗೆ ತಲುಪಿಸುವಂತಹ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೌನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.